ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Yuvaraj Kannadiga. ಎಲ್ಲರಿಗೂ ಹಾರ್ದಿಕ ಸ್ವಾಗತ ನನ್ನ ಚಾನಲ್ಗೆ. ನಾನು ಬೆಳಗ್ಗೆನೆ ಒಂದು ರೀಲ್ ಹಾಕಿದ್ದೆ ನಿಮಗೆ ಎಲ್ಲರಿಗೂ. ಬೆಳಗ್ಗೆ ಒಂದು ಮ್ಯಾಪ್ ರೂಟಿಂಗ್ ಚಂದ್ರಮೌಳೀಶ್ವರ ದೇವಸ್ಥಾನಕ್ಕೆ. ಬೆಳಗ್ಗೆನೆ ಡಿಸೈಡ್ ಮಾಡಿದ್ವಿ ನಾನು ಮತ್ತೆ ನನ್ನ ಫ್ರೆಂಡ್ ಅಲ್ಲಿಗೆ ಹೋಗ್ಬೇಕಂತ ಹೇಳಿ. ಹೋಗಿ ವಿಡಿಯೋ ಮಾಡಿ ಮತ್ತೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಣ, ನಮ್ಮ ಚಾನೆಲ್ನ ಯಾರು ನೋಡ್ತಿದಾರೋ ಅವ್ರಿಗೆ ತೋರಿಸ್ಕೊಡೋಣ ನಮ್ಮ ಹುಬ್ಳಿಯಲ್ಲಿರುವಂತಹ ಚಂದ್ರಮೌಳೀಶ್ವರ ದೇವಸ್ಥಾನದ ಬಗ್ಗೆ ಅಂತ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ಕೆಲಸ ಇದ್ದಿದ್ರಿಂದ ಸ್ವಲ್ಪ ಲೇಟಾಗಿ ಹೋದ್ವಿ. ಮತ್ತೆ ಇವಾಗೇನ್ ನೀವು ತೋರಿಸ್ತಾ ಇರೋದೆಲ್ಲ ಚಂದ್ರಮೌಳೀಶ್ವರ ದೇವಸ್ಥಾನದ್ದು. ಇದು ಹುಬ್ಬಳ್ಳಿಯಿಂದ 6 ಕಿಲೋಮೀಟರ್ ಉಣಕಲ್ ಅಂತ ಅದ. ಉಣಕಲ್ಲಿಂದ ಮತ್ತೆ 1 ಕಿಲೋಮೀಟರ್ ರೈಟಿಗೆ ತಗೋಬೇಕಲ್ಲಿ ಬಲಕ್ಕೆ. ಅಲ್ಲಿ ಹೋಗಿ ನೀವು ಯಾರನ್ನ ಕೇಳಿದ್ರು ಹೇಳ್ತಾರೆ ಚಂದ್ರಮೌಳೀಶ್ವರ ದೇವಸ್ಥಾನ ಎಲ್ಲದ ಅಂತ ಅಂದ್ರೆ ನಿಮಗೆ ಈಸಿಯಾಗಿ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನಾವು ಹೋಗಿದ್ದ ಟೈಮಿಗೆ ಅಲ್ಲಿ ಮಂಗಳಾರತಿ ನಡೀತಿತ್ತು. ನೀವು ನೋಡ್ಬೋದು ಈಗ ಪೂಜೆ ನಡೀತಾ ಇದೆ ಅಲ್ಲಿ. ಸೊ ಪೂಜಾ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನೆಕ್ಸ್ಟ್ ಇದ್ರ ಬಗ್ಗೆ ತಿಳ್ಕೊಬೇಕಂತ ಆಸಕ್ತಿ ಬಂತು ನನಗೂ. ಇದು 600 ವರ್ಷ ಹಳೆಯ ದೇವಾಲಯ, ನೀವು ನೋಡ್ಬೋದು. ಇಲ್ಲಿ ಮೂರು ವಿಶೇಷತೆ ಅದಾವು. ಏನಪ್ಪಾ ಅಂತ ಅಂದ್ರೆ ಎರಡು ಶಿವಲಿಂಗ ಅದಾವು. ಓಕೆನಾ? ನೀವು ನೋಡ್ತಾ ಇರೋದು ಇದು ಒಂದು ಶಿವಲಿಂಗ, ಅವಾಗ್ಲೇ ಪೂಜೆ ಮಾಡ್ತಿದ್ದು ತೋರಿಸಿದ್ನಲ್ಲ ಅದು ಒಂದು ಶಿವಲಿಂಗ, ಎರಡು ಶಿವಲಿಂಗ. ಮತ್ತೆ ಇನ್ನೊಂದು ಎರಡು ನಂದಿಗಳದಾವು. ಹಾಗೂ ಮೂರನೇ ವಿಶೇಷತೆ ಏನಪ್ಪಾ ಅಂತಂದ್ರೆ ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗಿಲುಗಳದಾವು. ಓಕೆನಾ? ಆಮೇಲೆ ಇದ್ರ ಗರ್ಭಗುಡಿ ಸೆಂಟ್ರಲ್ ಇದೆ. ಅಂದ್ರೆ ಏನ್ ಹೇಳ್ತಾರಪ್ಪ ಅದಕ್ಕೆ, ದೇವಾಲಯದ ಮಧ್ಯಭಾಗದಲ್ಲಿ ಗರ್ಭಗುಡಿ ಇದೆ ಇದಕ್ಕೆ. ಇದು ಫಸ್ಟ್ ಬಾಗಿಲು. ಇವಾಗ ನಾ ಏನ್ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಮುಂದೆ ಎಂಟ್ರಿ. ಆಮೇಲೆ ನೆಕ್ಸ್ಟ್ ಲೆಫ್ಟಿಗೆ ಒಂದಿದೆ, ರೈಟಿಗೆ, ಆಮೇಲೆ ಹಿಂದೆಗಡೆ ಒಂದು. ಟೋಟಲ್ ಆಗಿ ನಾಲ್ಕು ಬಾಗಿಲುಗಳಿದೆ. ಓಕೆನಾ? ಇದನ್ನ ಬಾದಾಮಿ ಚಾಲುಕ್ಯರ ಕಾಲಕ್ಕೆ ಸೇರಿದ್ದು ಅಂತ ಹೇಳಲಾಗುತ್ತದೆ. ಇದು ಬಾದಾಮಿ ಐಹೊಳೆ ಮತ್ತು ಪಟ್ಟದಕಲ್ಲು ಅದ ಮಾದರಿ ಒಳಗನ ಇದು ಕೆತ್ತನೆಗಳಿದಾವು. ನೀವು ನೋಡ್ಬೋದು ಈಗ. ಇದು ಔಟರ್ ಸೈಡ್ ನಾನು ನಿಮಗೆ ತೋರಿಸ್ತಾ ಇರೋದು ಕೆತ್ತನೆಗಳನ್ನ.
ಇವೆಲ್ಲ ಹೆಂಗೆ ಇಂಟರ್ಲಾಕ್ ಅದಾವ ನೋಡಿ. ಎಷ್ಟು ಗ್ಯಾಪ್ ಇದ್ದರೂ
ತುಂಬಾ ಚೆನ್ನಾಗಿದಾವು ಎಲ್ಲಾ ಕೆತ್ತನೆಗಳು.
ಹೆಂಗದ.
ಕೆಲವೊಂದಿಷ್ಟ ಹಾಳಾಗಿದಾವು. ಬಟ್ ನನಗೇನ್ ಇಷ್ಟ ಆಯ್ತಪ್ಪ ಅಂದ್ರೆ ನೋಡಿ ಅಲ್ಲಿ ಕಂಬಗಳು ಅವು ಏನು ಕಟ್ಟಡ ಏನಿದಾವಲ್ಲ ಎಷ್ಟು ಚೆನ್ನಾಗಿ ಇಂಟರ್ಲಾಕ್ ಆಗಿದಾವು. ಓಕೆ, ಒಂದಕ್ಕೊಂದು. ಅವಾಗಿನ ಕಾಲದಾಗ ಯಾವ ಸಿಮೆಂಟ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಇಂಟರ್ಲಾಕ್ ಆಗಿದಾವು.
ತೋರಿಸ್ತಾ ಇದ್ದೀನಲ್ಲ, ಸೇಮ್. ಆದ್ರೂ ಅವಾಗಿನ ಕಾಲದ ಮಂದಿನೇ ಗ್ರೇಟ್ ಅಪ್ಪ, ನಿಜ ಹೇಳ್ಬೇಕಂತ ಅಂದ್ರೆ. ಏನಕ್ಕಂತಂದ್ರೆ ಅವರು ಒಂದು ಏನಂತಾರೆ ವಾಸ್ತುಶಿಲ್ಪ, ಅವರು ಒಂದು ಕಲೆಗೆ ಕೊಡ್ತಕ್ಕಿದ್ದ ಅವ್ರಿಗೆ ಕಲೆ ಮೇಲೆ ಇದ್ದಂತ ಗೌರವ ತುಂಬಾ ಅಗಾಧವಾದದ್ದಂತ ಹೇಳ್ಬೋದು. ಆಮೇಲೆ ಈ ಪ್ಲೇಸ್ ಏನಪ್ಪಾ ಅಂತಂದ್ರ ಇದು ರಾಷ್ಟ್ರೀಯವಾಗಿ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ಈ ಸ್ಮಾರಕವನ್ನು ಭಾರತೀಯ ಪುರಾತತ್ವ ಇಲಾಖೆಯ ಸಂರಕ್ಷಿತ ಸ್ಮಾರಕ ಅಂತ ಘೋಷಣೆ ಮಾಡಲಾಗಿದೆ. ಸೊ ಹಾಗಾಗಿ ಕೆಲವೊಂದಕ್ಕೆ ಪರ್ಮಿಷನ್ ಇಲ್ಲ ಇಲ್ಲಿ ವಿಡಿಯೋ ಮಾಡ್ಲಿಕ್ಕೆ. ಅಲ್ಲಿ ಅವ್ರು ಕೇಳಿದ್ರು ನಮಗೆ ವಿಡಿಯೋ ಮಾಡಬೇಡ್ರಿ ಅಂತ ಹೇಳಿ. ಹಾಗಾಗಿ ನಾನು ಶಾರ್ಟ್ ಶಾರ್ಟ್ ವಿಡಿಯೋಸ್ ಎಲ್ಲ ಮಾಡಿ ಎಡಿಟ್ ಮಾಡ್ತಾ ಇರೋದು. ಸುಮ್ಮನೆ ಅಲ್ಲಿ ಮಾತಾಡ್ಕೊಂಡು ವಿಡಿಯೋ ಮಾಡಿದೆ ಅಂತಂದ್ರೆ ಮತ್ತೆ ಅವರು ಕೊಡೋದಿಲ್ಲಪ್ಪ ಪರ್ಮಿಷನ್ ಅಂತ ಹೇಳಿ ನಾನು ಶಾರ್ಟ್ ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಆಮೇಲೆ ಬಂದು ಹೇಳ್ತಾ ಇರೋದು. ಇವಾಗ ನಿಮಗೆ ಎಡಿಟ್ ಮಾಡಿ ತೋರಿಸ್ತಾ ಇರೋದು. ನೀವು ಈಗ ತೋರಿಸ್ತಾ ಇದ್ದೀನಿ ನೋಡಿ, ಹೊರಗಿನ ಶೈಲಿ ಎಲ್ಲಾ ಕಟ್ಟಡಗಳು ಹೊರಗಿನ ಕೆಲವೊಂದಿಷ್ಟು ಹಾಳಾಗಿದ್ದವು, ಇನ್ನ ಕೆಲವೊಂದಿಷ್ಟು ಏನಾಗಿಲ್ಲ, ಚೆನ್ನಾಗಿದಾವು ಆಲ್ಮೋಸ್ಟ್ ಹೊರಗಡೆಯಿಂದ. ಆಮೇಲೆ ಈ ದೇವಸ್ಥಾನನ ಇನ್ನೊಂದು ಹೆಸರಿಂದನೂ ಕರೀತಾರೆ, ಚತುರ್ಲಿಂಗೇಶ್ವರ ದೇವಸ್ಥಾನ ಅಂತ ಹೇಳಿ. ಯಾಕಪ್ಪ ಅಂತ ಅಂದ್ರೆ ಇಲ್ಲಿ ಚತುರ್ಮುಖ ಲಿಂಗ ಇದೆ, ಓಕೆನಾ? ನಾನು ನಿಮಗೆ ಫಸ್ಟಿಗೆ ತೋರಿಸಿದೆ, ಇಲ್ಲಿ ಎರಡು ಶಿವಲಿಂಗ ಅದಾವು, ಓಕೆನಾ? ಅದರಲ್ಲಿ ಒಂದು ಶಿವಲಿಂಗ ಚತುರ್ಮುಖ ಶಿವಲಿಂಗವನ್ನು ಹೊಂದಿದೆ, ಓಕೆನಾ? ಆಮೇಲೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರ ನಾಲ್ಕು ಬಾಗಿಲಿದಾವು, ಹಾಗೆ ಎರಡು ನಂದಿಗಳಿದಾವು, ಓಕೆನಾ? ಆಮೇಲೆ ನೋಡ್ಲಿಕ್ಕೆ ತುಂಬಾ ಮನೋಹರವಾಗೈತಿ. ಆಮೇಲೆ ಎಲ್ಲ ಸ್ವಚ್ಛತೆಯನ್ನು ಬಹಳ ನೀಟಾಗಿ ಕಾಪಾಡ್ಕೊಂಡ್ ಬಂದಿದ್ದಾರೆ. ದಯಮಾಡಿ ಎಲ್ಲರೂ ಅಲ್ಲಿಗೆ ಹೋದ್ರಿ ಅಂದ್ರ ಪ್ಲಾಸ್ಟಿಕ್ ಯೂಸ್ ಮಾಡೋದಾಗ್ಲಿ, ಇಲ್ಲ ಏನಾದ್ರೂ ಅಲ್ಲಿ ಕಸ ಬಿಸಾಕೋದಾಗ್ಲಿ ಏನು ಮಾಡಕ್ ಹೋಗ್ಬೇಡ್ರಿ. ನಾವ್ ಹೇಗ್ ಹೋಗಿರ್ತೀವೋ ಹಾಗೆ ಆ ಪರಿಸರನು ಚೆನ್ನಾಗಿರ್ಲಿ ಅಂತ ಕೇಳ್ಕೋಬೇಕು. ಸೊ ಹಾಗಾಗಿ ಅಲ್ಲಿ ಏನು ಹಾಳು ಮಾಡಕ್ ಹೋಗ್ಬೇಡ್ರಿ. ಅಲ್ಲಿರೋ ಪರಿಸರ ಹಾಳು ಮಾಡೋದ್ರಿಂದ ನೆಕ್ಸ್ಟ್ ಬರೋ ಜನರೇಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಯಾರು ಆ ಥರ ಮಾಡಕ್ ಹೋಗ್ಬೇಡ್ರಿ. ಅಲ್ಲಿ ಹೋಗ್ರಿ, ಅಲ್ಲಿರುವಂತ ಕಲೆಯ ನೋಡ್ರಿ, ಅಲ್ಲಿರುವಂತ ಕೆತ್ತನೆಗಳನ್ನ ನೋಡ್ರಿ. ಆ ಕಣ್ಣು ಮನಸ್ಸು ಎಲ್ಲದಕ್ಕೂ ಆನಂದವಾಗುತ್ತದೆ. ವಾಯ್ಸು ಇವತ್ತು ಸಂಡೇ ಆಗಿದ್ರಿಂದ ಮಂದಿ ಬಹಳ ಇದ್ರಲ್ಲಿ ನೋಡ್ಬೋದು ನೀವು. ಇದು ಫ್ರಂಟ್ ಇಂದ ಇಲ್ಲೇ ಒಂದು ಮುಂದೆ ಗಾರ್ಡನ್ ಟೈಪ್ ಮಾಡಿದ್ದಾರೆ. ಅಲ್ಲಿ ಕುತ್ಕೊಂಡು ಒಂದಿಷ್ಟು ವಿಡಿಯೋ ಮಾಡ್ತಾ ಇದ್ದೆ. ಅವರೆಲ್ಲ ಪೂರ್ತಿ ವಿಡಿಯೋ ಮಾಡಿದ್ರ ಇದು ಮಾಡ್ತಾ ಇದ್ರು, ವಿಡಿಯೋ ಮಾಡಕ್ ಪರ್ಮಿಷನ್ ಇಲ್ಲ ಹಂಗ ಹಿಂಗ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಅದಕ್ಕೆ ಫಸ್ಟ್ ಟೈಮ್ ನಾವು ಒಂದ್ ಟೈಮ್ ಹೋಗಿದ್ವಿ, ಅವತ್ತು ಯಾರು ಇರ್ಲಿಲ್ಲ. ಬಟ್ ಅವತ್ತು ವಿಡಿಯೋ ಮಾಡ್ಲಿಕ್ಕೆ ನಾನು ಫೋನ್ಗೆ ಏನು ಒಯ್ದಿದ್ದಿಲ್ಲ. ಸೊ ದರ್ಶನಕ್ಕಂತ ಹೋಗಿದ್ದೆ ಅವತ್ತು, ದರ್ಶನ ಮಾಡ್ಕೊಂಡ್ ಬಂದೆ. ಬಟ್ ಅವತ್ತು ಯಾರು ಇರ್ಲಿಲ್ಲ, ಅವತ್ತು ಮಾಡ್ಬೋದಾಗಿತ್ತು ವಿಡಿಯೋ. ಇವತ್ತು ಅಲ್ಲೆಲ್ಲ ಇವ್ರಿದ್ರು, ಅಲ್ಲಿ ಯಾರು ಆಫೀಸರ್, ಅಲ್ಲಿ ಆಫೀಸ್ ಏನ್ ಮೇಂಟೈನ್ ಮಾಡ್ತಾರಲ್ಲ ಆ ದೇವಸ್ಥಾನ ಎಲ್ಲ, ಸೊ ಅವರಿದ್ರು, ಅವ್ರು ವಿಡಿಯೋ ಮಾಡಂಗಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಅವ್ರಿಗೆ ಗೊತ್ತಿಲ್ದಾನೆ ನಾನು ಸಣ್ಣ ಸಣ್ಣ ವಿಡಿಯೋ ಮಾಡಿದ್ದೀನಿ. ಇದು ಮುಂದೆಯಿಂದ ಈ ತರ ಕಾಣುತ್ತೆ ಆ ದೇವಸ್ಥಾನ. ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ, ತುಂಬಾ ಚೆನ್ನಾಗಿದೆ. ಹೋಗಿ ಶಿವನ ದರ್ಶನ ಮಾಡಿ, ಒಳ್ಳೇದಾಗುತ್ತೆ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗ ಒಂದು ಏನಂತಾರ ಯುನಿಕ್ ಅಂದ್ರೆ ಸ್ಪೆಷಲ್ ಆದಂತ ದೇವಸ್ಥಾನ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಅದೇ ಹೇಳಿದೆ, ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗ್ಲದವು, ಎರಡು ಶಿವಲಿಂಗ ಅದವು, ಎರಡು ನಂದಿ ಇದಾವು, ಆಮೇಲೆ ಮೇನ್ ಆಗಿ ಚತುರ್ಲಿಂಗ ಅನ್ನ ಹೊಂದೈತಿ. ಸೊ ಹಾಗಾಗಿ ಇವು ಮೂರು ವಿಶೇಷತೆ ಅಂತ ಹೇಳ್ಬೋದು ಅಲ್ಲಿ. ಆಮೇಲೆ ಗರ್ಭಗುಡಿ ಸೆಂಟ್ರಲ್ ಇದೆ. ಆಮೇಲೆ ಇಲ್ಲಿ ಗಾರ್ಡನ್ ಅಲ್ಲಿ ಕೆಲವೊಂದಿಷ್ಟು ಪ್ರತಿಮೆಗಳನ್ನ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಓಕೆನಾ? ಗಾರ್ಡನ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಹಂಗೇನಿಲ್ಲ. ಇವತ್ತು ಹುಬ್ಳಿಯಲ್ಲಿ ಸ್ವಲ್ಪ ಮಳೆ ಕಮ್ಮಿ ಇತ್ತು, ಸೊ ನಮಗೇನ್ ಪ್ರಾಬ್ಲಮ್ ಆಗ್ಲಿಲ್ಲ ಹೋಗಿ ನೋಡ್ಲಿಕ್ಕೆ. ಯಾರು ಹುಬ್ಳಿಲಿ ಇದ್ದೀರಿ ಅಥವಾ ಹುಬ್ಳಿ ಬರಕ್ ಪ್ಲಾನ್ ಮಾಡಿದ್ದೀರಿ, ಹೋಗಿ ಒಂದ್ಸತಿ ದೇವಸ್ಥಾನಕ್ಕೆ ಭೇಟಿ ಕೊಡ್ರಿ. ಭೇಟಿ ಕೊಟ್ಟು ನಮ್ಮ ಶಿವಪ್ಪನ ದರ್ಶನ ತಗೋರಿ. ಆ ದರ್ಶನ ತಗೊಂಡು ಅಲ್ಲಿರೋ ನೇಚರ್ನ ಎಂಜಾಯ್ ಮಾಡಿ ಮತ್ತೆ ಮನೆ ಬರ್ರಿ. ಯಾರು ಆ ಪರಿಸರನ ಹಾಳು ಮಾಡ್ಬೇಡ್ರಿ. ನೋಡ್ಬೋದು, ಆ ಫ್ರಂಟ್ ಇಂದ ಏನು ಫೋಟೋ ಫ್ರೇಮ್ ತರ ಇದೆ ಅಲ್ಲಿ, ಅಂದ್ರೆ ಚೆನ್ನಾಗ್ ಬರುತ್ತೆ ಫೋಟೋ. ನಾನು ನೋಡಿದೆ, ತುಂಬಾ ಜನ ಫೋಟೋ ಹಿಡಿಸ್ಕೊಂತ ಇದ್ರಲ್ಲಿ, ಚೆನ್ನಾಗ್ ಕಾಣುತ್ತೆ. ಅಂದ್ರೆ ಸುತ್ತಲೂ ಗ್ರೀನರಿ, ಸೆಂಟ್ರಲ್ಲಿ ದೇವಸ್ಥಾನ. ಬಟ್ ಆದ್ರೂ ಈ ತರ ದೇವಸ್ಥಾನ ಈಗಲೂ ಕಾಪಾಡ್ಕೊಂಡು ಹೋಗ್ತಾ ಇದೆ ಅಲ್ಲ ನಮ್ ಗೌರ್ಮೆಂಟ್, ಅದಕ್ಕೊಂದು ಖುಷಿ ವಿಚಾರ. ಇದು ಹಿಂಗೆ ಮುಂದುವರಿಲಿ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ನಮ್ಮ ಕನ್ನಡ ನಮ್ಮ ಹೆಮ್ಮೆ. ಎಲ್ಲರಿಗೂ ಧನ್ಯವಾದಗಳು ನನ್ನ ವಿಡಿಯೋ ನೋಡಿದಕ್ಕೆ. ಇಷ್ಟ ಆದ್ರೆ ಎಲ್ಲರಿಗೂ ಶೇರ್ ಮಾಡ್ರಿ, ನೀವು ಬರ್ರಿ, ನಿಮ್ ಫ್ಯಾಮಿಲಿ ಜೊತೆನೂ ಕರ್ಕೊಂಬರ್ರಿ. ಓಕೆನಾ? ಎಲ್ಲರಿಗೂ thank you.